ಬಹುಪಾಲು ನಮ್ಮೆಲ್ಲ ಆಚರಣೆಗಳು ಸಾಮುದಾಯಿಕ ಆಚರಣೆಗಳಾಗಿರುತ್ತವೆ. ಆಯಾ ಸಮುದಾಯ ಅವುಗಳಲ್ಲಿ ಭಾಗವಹಿಸುತ್ತದೆ. ಆದರೆ ಇಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡಿ ಫೀಸ್ಟ್ ಆಚರಿಸುತ್ತಾರೆ. ಹಾಗಿದ್ರೆ ಅದೆಲ್ಲಿ? ಆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಬಹುತ್ವ ಭಾರತದಲ್ಲಿ ಸೌಹಾರ್ದತೆ ಸಾರುವ ಹತ್ತಾರು ಹಬ್ಬ ಹರಿದಿನಗಳಿವೆ. ಭಾವೈಕ್ಯತೆಯನ್ನ ಬಿತ್ತುವ ಇಂತಹ ಉತ್ಸವಗಳಲ್ಲಿ ನಾಡಿನ ಹೆಸರಾಂತ ಚಂದಾವರ ಫೀಸ್ಟ್ ಕೂಡ ಒಂದು. ಸಂತ್ ಫ್ರಾನ್ಸಿಸ್ ಝೇವಿಯರ್ ಚರ್ಚ್ ಚಂದಾವರದಲ್ಲಿ ಸುಮಾರು ಐನೂರು ವರ್ಷಗಳಿಗೂ ಹಿಂದಿನಿಂದ ಬಂದ ಆಚರಣೆಯಂತೆ ಇಲ್ಲಿ ಎಲ್ಲಾ ಧರ್ಮದವರು ಬಂದು ಮೇಣದ ಬತ್ತಿ ಹಚ್ಚಿ ಇಷ್ಟಾರ್ಥ ಕೋರಿಕೊಳ್ಳುತ್ತಾರೆ. ಅದು ಫಲಿಸಿದರೆ ಮತ್ತೆ ಹರಕೆ ಒಪ್ಪಿಸುತ್ತಾರೆ. ಆ ಕಾರಣಕ್ಕಾಗಿ ಇದು ಇಷ್ಟಾರ್ಥ ಈಡೇರಿಸುವ ಚರ್ಚ್ ಎನ್ನಲಾಗುತ್ತದೆ. ಹೌದು, ಯೇಸು ಕ್ರಿಸ್ತರ ಹಾದಿಯಲ್ಲಿ ಅವರ ವಿಚಾರಧಾರೆಯಿಂದ ಪ್ರೇರಿತರಾದ ಸಂತ್ ಫ್ರಾನ್ಸಿಸ್ ಝೇವಿಯರ್ ಮನುಷ್ಯ ಸೇವೆಗೆ ತಮ್ಮನ್ನ ತೊಡಗಿಸಿಕೊಂಡವರು. ಅವರ ಹೆಸರಿನಲ್ಲಿ ಗೋವಾದಲ್ಲಿರುವಂತೆ ಹೊನ್ನಾವರ ತಾಲೂಕಿನ ಚಂದಾವರದಲ್ಲಿ ಚರ್ಚ್ ಇದೆ. ಇಲ್ಲಿ ಮಾಡಿಗೇರಿ, ಹೆಬ್ಬಾರ್ನಕೆರೆ, ಚಂದಾವರ, ಕಡತೋಕ, ಕೂಜಳ್ಳಿ, ಕೋನಳ್ಳಿ, ಮಲ್ಲಾಪುರ ಮತ್ತು ಮರಾಕಲ್ ಭಾಗದ ಕ್ರೈಸ್ತ ಸಮುದಾಯದವರು ಒಳಗೊಳ್ಳುತ್ತಾರೆ. ಮುಂಬರುವ ಫೀಸ್ಟಿಗೆ ಒಂಬತ್ತು ದಿನ ಇರುವಾಗ ಮಾಡಿ ಎಂಬ ಆಚರಣೆ ನಡೆಯುತ್ತದೆ. ಅಂದರೆ ಅಡಿಕೆ ಮರವನ್ನ ನಿಲ್ಲಿಸಿ ಧ್ವಜ ಕಟ್ಟುವ ಸಂಪ್ರದಾಯ ಇದೆ ಮತ್ತು ಮೆರವಣಿಗೆ ಹೊರಡಲಾಗುತ್ತದೆ. ಒಂಬತ್ತು ದಿನ ಪೂರ್ವದಲ್ಲಿ ನಡೆಯುವ ಈ ಆಚರಣೆಯ ಭಾಗವಾಗಿ ಸರ್ವಧರ್ಮ ಸಭೆ ನಡೆಯಿತು. ನಿವೃತ್ತ ಶಿಕ್ಷಕ ಫಾರೂಕ್ ಗನಿ, ಫಾದರ್ ಗ್ಯಾಬ್ರಿಯಲ್ ಮೋನಿಸ್, ಫಾದರ್ ಪವಸ್ತಿನ್ ಪುಟಾಡೋ, ವಿದ್ಯಾಧರ್ ನಾಯ್ಕ್, father Wilson Pinto, sister Fatima, church committee secretary San Jose ಸೇರಿ ನೂರಾರು ಕ್ರೈಸ್ತ ಬಾಂಧವರು ಸಾಕ್ಷಿಯಾದರು. ಈ ಮೂಲಕ ಹಿಂದೂ ಮುಸ್ಲಿಂ ಧರ್ಮೀಯರೊಟ್ಟಿಗೆ ಕ್ರೈಸ್ತ ಸಮುದಾಯ ಸೌಹಾರ್ದತೆಯಿಂದ ಆಚರಿಸುವ ಚಂದಾವರ ಫೀಸ್ಟ್ಗೆ ಎಲ್ಲ ತಯಾರಿ ಆರಂಭಗೊಂಡಿದೆ. ವಿಸ್ಮಯ ನ್ಯೂಸ್, ವಿದ್ಯಾಧರ್ ಕಡತೋಕ, ಹೊನ್ನಾವರ.